ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವೆರಿ ಗುಡ್ ಮಾರ್ನಿಂಗ್. ಟೈಮ್ ಬಂದು ಹತ್ತುವರೆ ಕರೆಕ್ಟಾಗಿ ಬೆಳಿಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Once again welcome back my YouTube channel. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ. ವಿಡಿಯೋ ಕೊನೆ ತನಕ ನೋಡಿ ಆಯಿತಾ? ಇಷ್ಟ ಆದರೆ ಸ್ವಲ್ಪನಾದರೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಿಂಪಲ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಶ್ವೇತಾ, ನಿಮ್ಮ ಪಕ್ಕದ ಮನೆ ಹುಡುಗಿ. ಏನು ಗೊತ್ತಾ, ಯಾಕೆ ನಿಮ್ಮ ಹತ್ರ ಎಲ್ಲ ನಾನು ಜಗಳ ಮಾಡೋಕೆ ಬಂದಿದ್ದೀನಿ? ವಿಡಿಯೋ ಇಷ್ಟ ಆಗ್ತಾ ಇಲ್ವಾ? ಚೆನ್ನಾಗಿಲ್ವಾ? ಏನು ಲ್ಯಾಗ್ ಆಗ್ತಾಯಿದೆ ಹೇಳಿ ನನಗೆ. ವ್ಯೂಸೇ ಇಲ್ಲ. ಪ್ಲೀಸ್ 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 ದಯವಿಟ್ಟು, it's my humble request, views ಕೊಡಿ. ನಿಮ್ಮ ಮನೆ ಮಗಳಿಗೆ ಒಂದು ಸಪೋರ್ಟ್ ಮಾಡಿ, ಒಂದು ಪ್ರೀತಿ ಕೊಡಿ, ಒಂದು ಹಾರ್ಟ್ ಕೊಡಿ, ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಕೊಡಿ. ಮುಂಚೆ ಎಲ್ಲ ಚಿನ್ನ ಬೆಳ್ಳಿ ಇವೆಲ್ಲ ತೋರಿಸಿದಾಗ ಇಷ್ಟಿಷ್ಟು ಇಷ್ಟಿಷ್ಟುದ್ದ ಕಮೆಂಟ್ ಮಾಡ್ತಾಯಿದ್ರಿ. ಇವಾಗ ಅವೆಲ್ಲ ಏನೂ ತೋರಿಸ್ದೆ ಜೆನ್ಯೂನಾಗಿ ವೀಡಿಯೋ ಮಾಡ್ಕೊಂಡ್ರೆ ಏನೂ ಇಲ್ಲ, ಕಮೆಂಟು ಇಲ್ಲ, ಮಣ್ಣು ಇಲ್ಲ, ಮಸಿನೂ ಇಲ್ಲ. ಪ್ಲೀಸ್ ಹಿಂಗೆ ಮಾಡಬೇಡಿ ಆಯಿತಾ? ಒಂದು ರಿಕ್ವೆಸ್ಟ್, ಒಂದು ಹಾರ್ಟ್ ಕೊಡಿ, ಒಂದು ಸಿಂಬಲ್ ಕೊಡಿ ನಿಮ್ಮ ಶ್ವೇತಾ ಅಕ್ಕಗೆ, ಒಂದು ಪ್ರೀತಿ ಕೊಡಿ ಆಯಿತಾ? ನಾನು ಕಾಯ್ತಾ ಇರ್ತೀನಿ. ಕಮೆಂಟ್ ಯಾರು ಮಾಡ್ತಾರೆ ಅವ್ರಿಗೆ ಇಮಿಡಿಯೇಟಾಗಿ ರಿಪ್ಲೈ ಮಾಡೋಣ ಅಂತ ಕಾಯ್ತಾ ಇರ್ತೀನಿ. ನೀವು ಯಾರು ಇವಾಗ ಕಮೆಂಟೇ ಮಾಡ್ತಾಯಿಲ್ಲ. ಹೀಗೆಲ್ಲ ಮಾಡಬೇಡಿ, ತುಂಬ ಬೇಜಾರಾಗುತ್ತೆ. ಗಾಯ್ಸ್, ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸುಮ್ಮನೆ ತಮಾಷೆಗೋಸ್ಕರ ಆಯಿತಾ? ತಮಾಷೆ ಅಂದ್ಬಿಟ್ಟು ಸೀರಿಯಸ್ಸಾಗಿ ಕೇಳಿಲ್ಲ ಅಂತ ಅಂದ್ಬಿಟ್ಟು ವ್ಯೂಸ್ ಕೊಡಿ ಪ್ಲೀಸ್, ವ್ಯೂಸ್ ಕೊಡಿ, ವ್ಯೂಸ್ ಕೊಡಿ ಅಷ್ಟೇ ನಾನು ಕೇಳೋದು. ಬೆಳಗ್ಗೆ ಎದ್ದು ನಾಲ್ಕುವರೆಗೆ ಎಲ್ಲ ಕೆಲಸ ಮುಗಿಸಿ ಅದೇ ಹೇಳಿದ್ರೆ ಯೋ ಸೋ ಬೋರಿಂಗ್ ಸೀಸ್ ಅಂತೀರಾ. ಸೊ ನಾನು ಮಾಡೋದೇ ನಾನು ವೀಡಿಯೋ ಮಾಡ್ತಾ ಇರೋದು. ಹಾಗಾಗಿ ಬೆಳಗ್ಗೆಯಿಂದ ಏನೇನು ಮಾಡಿದೆ ಪ್ರತಿಯೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ದೀಪ ಎಲ್ಲ ಹಚ್ಚಿ ಹೊಸ್ಲಿಗೆ ಇನ್ನೂ ದೀಪ ಉರಿತಾ ಇದೆ. ಒಂಬತ್ತುವರೆಯಲ್ಲೇ ಪೂಜೆ ಆಯಿತು. ಅಪರೂಪಕ್ಕೆ ಒಬ್ಬ ಹೂ ಕೆಳಗಡೆ ಬಿದ್ದಿದೆ. ಸತೀಶ್ ನನ್ನ ಜೊತೆ ದೇವಸ್ಥಾನಕ್ಕೆ ಬಂದಿದ್ದರು. ಸೊ ಅದಕ್ಕೋಸ್ಕರ ಖುಷಿಗೆ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಬ್ರೇಕ್ಫಾಸ್ಟ್ ಇವತ್ತು ಶಾವಿಗೆ ಬಾತ್ ಮಾಡಿದ್ದೀನಿ. ಇನ್ನೂ ತಿಂಡಿ ಆಗಿಲ್ಲ, ಹತ್ತು ಮುಕ್ಕಾಲು ಆಗ್ತಾ ಬಂತು, ತಿಂಡಿ ತಿನ್ನಬೇಕು. ನೋಡಿ, ಶಾವಿಗೆ ಬಾತ್, ಶಾವಿಗೆ ಉಪ್ಪಿಟ್ಟು, ಶಾವಿಗೆ ಬಾತ್ ಏನಾದರೂ ಕರಿಬೋದು. ಸತೀಶ್ದೆಲ್ಲ ತಿಂಡಿ ಆಯಿತು, ಹಾಲು ಕುಡಿದು ಎಲ್ಲೋ ಕೆಲಸ ಇದೆ ಅಂತ ಹೊರಟರು. ಮಕ್ಕಳದು ಕೂಡ ತಿಂಡಿ ಎಲ್ಲ ಮುಗಿಸಿ ಅವರು ಕೂಡ ಸ್ಕೂಲಿಗೆ ಹೋದರು. ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಮಾ ಆ್ಯಡ್ ಮಾಡ್ತೀನಿ. ಬೆಳಗ್ಗೆಯಿಂದ ಏನೇನಾಯಿತು ಅಂತ ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ನಾನು ಸ್ವಲ್ಪ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆನಾ? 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 ಏನು ಗೊತ್ತಾ, ಏನೋ ಒಂಥರ ಸಮಾಧಾನ ಆಯಿತು, ನೆಮ್ಮದಿಯಾಗಿ ಮನೇಲೆಲ್ಲ ಹಣ್ಣು, ಹಾಲು, ಸ್ವಲ್ಪ ಸ್ವೀಟ್ಸ್ ತಂದಿದ್ರು ಸತೀಶ್. ಎಲ್ಲನೂ ಇಟ್ಟು ದೇವ್ರ ನೈವೇದ್ಯಕ್ಕೆ ಪೂಜೆ ಮಾಡಿದ್ದೆ. ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನದಿಂದ ಬರೋಷ್ಟರಲ್ಲಿ ಬಲಗಡೆಯಿಂದ ಹೂವು ಪ್ರಸಾದ ಬಿದ್ದಿದೆ. ನಿಜಕ್ಕೂ ಸೊ ಬ್ಲೆಸ್ಡ್ ಅಂತ ಹೇಳ್ಬೋದು. ಸೊ ತುಂಬ ಖುಷಿ ಆಗ್ತಾಯಿದೆ. ಹಾಗಾಗಿ ಇವತ್ತಿನ ರಂಗೋಲೆ ಈ ರೀತಿಯಾಗಿದೆ. ಪುಟ್ಟದಾಗಿ ರಂಗೋಲೆ ಹಾಕಿದ್ದೀನಿ. ಹೇಗಿದೆ ರಂಗೋಲೆ ಕಮೆಂಟಲ್ಲಿ ಹೇಳಿ. ಹೊಟ್ಟೆ ತುಂಬ ಹಸಿತಾ ಇದೆ, ಅದೇ ಹೇಳ್ತಾ ಇದ್ದೀನಿ, ತಿಂಡಿ ತಿಂತಾ ಇಲ್ಲ. ಸೊ ತಿಂಡಿ ತಿಂದ್ಬಿಡ್ತೀನಿ, ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಬೆಳಗ್ಗೆ ಫೋರ್ ಓ ಕ್ಲಾಕಿಗೆ ಎಚ್ಚರ ಆಗಿಬಿಡ್ತು. ಎದ್ದು ಬಾಗಿಲು ತೊಳೆದು ರಂಗೋಲೆ ಹಾಕಿ ಒನ್ ಅವರ್ ವಾಕಿಗೆ ಹೋಗೋಣ ಅಂತ ನಾನು, ವಿಕ್ಕಿ, ಬಬ್ಬು ಇಬ್ಬರೂ ವಿಕ್ಕಿನ ಎಬ್ರಿಸಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡೋದೆ. ಯಾಕಂದರೆ ಆನ್ the way ಬರುವಾಗ ಅವನ್ನ ಟ್ಯೂಷನ್ಗೆ ಬಿಟ್ಟು ಬರಬೇಕಲ್ವ, ಹಾಗಾಗಿ ಬರುವಾಗ ನನ್ನ ಪಪ್ಪೀಸ್ ಎಲ್ಲ ನನ್ನ ಮೀಟ್ ಮಾಡೋಕ್ಕೆ ಅಂತ ಬಂದರು. ಇದು ಇವಾಗ ಒಂದು ಡೈಲಿ ರೊಟೀನ್ ಆಗಿಬಿಟ್ಟಿದೆ, ಪಪ್ಪೀಸ್ಗೆಲ್ಲ ಬಿಸ್ಕೆಟ್ ಕೊಡೋವಂಥದ್ದು, ಬ್ರೆಡ್ ಕೊಡೋವಂಥದ್ದು. ಸೊ ಅವನ್ನೆಲ್ಲ ಮುಗಿಸಿ ಮನೆಗೆ ಬಂದು ತಿಂಡಿ ಹಾಲು ಕಾಸಿ ಕಾಫಿ ಮಾಡಿ ತಿಂಡಿಗೆ ಪ್ರಿಪೇರ್ ಮಾಡಿ ಶಾವಿಗೆ ಪಲಾವ್ ಅಥವಾ ಶಾವಿಗೆ ಉಪ್ಪಿಟ್ಟು ಅಥವಾ ಶಾವಿಗೆ ಬಾತ್ ಎಲ್ಲ ತರಕಾರಿ ಕ್ಯಾಪ್ಸಿಕಮ್, ಕ್ಯಾರೆಟ್, ಬೀನ್ಸ್ ಎಲ್ಲ ಹಾಕಿ ಗೆಡ್ಡೆಕೋಸು ಎಲ್ಲ ಹಾಕಿ ಪೂಜೆ ಮಾಡಿದಂಥದ್ದು. ವಾರ ಅಂದಮೇಲೆ ಪೂಜೆ ಆಗಲೇಬೇಕಲ್ವ, ಸೊ ಹಾಗಾಗಿ ಧೂಪ ಎಲ್ಲ ಕೊಟ್ಟು ಒಂದು ಪಾಸಿಟಿವ್ ವೈಬ್ಸ್ ಮನೆಗೆ ನೈನ್ ಓ ಕ್ಲಾಕಿಗೆ ಪೂಜೆ ಮಾಡಿದೆ ಮನೇಲಿ. ಸೊ ಪೂಜೆ ಎಲ್ಲ ಆದಮೇಲೆ ಮಹಾ ಮಂಗಳಾರತಿ ಕೂಡ ಮಾಡ್ತಾಯಿದ್ದೀನಿ.
ಪರಬ್ರಹ್ಮ ಶ್ರೀ ಗುರು ರಾಘವೇಂದ್ರಾಯ ನಮೋ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮೋ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮೋ ನಮಃ. ಓಂ ಗುರು ಬ್ರಹ್ಮಾಧಿಪತಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯಂ ನಮತಾಂ ಕಾಮಧೇನುವೇ.
ನನಗೆ ಗಂಟೆ ಇಟ್ಕೊಂಡು ಶ್ಲೋಕ ಹೇಳ್ಕೊಂಡು ಪೂಜೆ ಮಾಡಿದ್ರೇ ನಮ್ಮ ಮನಸ್ಸಿಗೇನೋ ಒಂಥರ ಸಮಾಧಾನ, ಬ್ಲೆಸ್ಸಿಂಗ್ಸ್. ಮನೇಲೆಲ್ಲ ಪೂಜೆ ಆದಮೇಲೆ ಹೂವು ಹಣ್ಣು ಎಲ್ಲ ತೊಗೊಂಡು ಅರ್ಚನೆ ಮಾಡಿಸೋಣ ಅಂತ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದೆ. ನಿಯರ್ ಬೈ ನಮ್ಮ ಮನೆ ಹತ್ರನೇ ಇರೋದು. ಸತೀಶ್ ಕೂಡ ರೆಡಿಯಾಗಿ ಕೂತಿದ್ರು. ಏನೋ ಒಂದು ಬಿಗ್ ಪ್ರಾಜೆಕ್ಟ್ಗೆ ಕೈ ಹಾಕಿದ್ದೀವಿ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ಸುಮಾರು ಜನ ಗೆಸ್ ಕರೆಕ್ಟಾಗಿ ಮಾಡಿದ್ದೀರಾ. ಸಿಸ್ ಏನು ಮಾಡ್ತಾ ಇದ್ದೀರಾ ಹೇಳಿ ಹೇಳಿ ಅಂತಲೂ ಕೇಳಿದ್ದೀರಾ. ಹೇಳ್ತೀನಿ, ಅದಕ್ಕೂ ಒಂದು ಟೈಮ್ ಅಂತ ಬರುತ್ತೆ, ಖಂಡಿತವಾಗ್ಲೂ ಹೇಳ್ತೀನಿ. ಹೇಳ್ಬಾರ್ದು ಅಂತೇನಿಲ್ಲ, ನಿಮ್ಮ ಹತ್ರ ಹೇಳ್ದೆ ಇನ್ನು ಯಾರ ಹತ್ರ ಹೇಳ್ಕೊಳ್ಳಿ. So hope finger cross, let me finger cross, ಎಲ್ಲ ಒಳ್ಳೇದಾಗ್ತಾ ಇದೆ, ಆಗುತ್ತೆ ಅಂತ. ನಾನು ನಂಬಿರೋ ದೇವರು ಯಾವತ್ತೂ ನನ್ನ ಕೈನ ಬಿಡೋದಿಲ್ಲ ಅಂತ. ಸೊ ನನಗೆ ಇದು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚಾಂ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಒಳ್ಳೆತನ ಎಲ್ಲಿರುತ್ತೋ ಅಲ್ಲಿ ಒಳ್ಳೇದಾಗೇ ಆಗುತ್ತೆ.
ದೇವಸ್ಥಾನಕ್ಕೆ ಬಂದಿದ್ದೀವಿ. ನನ್ನ ಬ್ಯಾಗ್ ಸೈಡ್ ನೋಡಿ ಸತೀಶು ಫುಲ್ಲು ಕಾಲಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ರಾಘವೇಂದ್ರ ಸ್ವಾಮಿ ಮಠ.
ಒಂಥರ ಓಪ್ಸಲ್ಲಿದ್ದೀವಿ ಇಬ್ಬರೂ, ಎಲ್ಲ ಒಳ್ಳೇದಾಗತ್ತೆ ಅಂತ. ನಮಗೆಷ್ಟೇ ಜನ ಮೋಸ ಮಾಡಿ ನಮಗೆಲ್ಲ ನಮ್ಮ ಹತ್ರ ಉಂಡು ತಿಂದು ನಮ್ಮ ಬೆನ್ನ ಹಿಂದೆ ಚೂರಿ ಹಾಕಿ ಹೋಗಿದ್ದಾರೆ, ಅಂಥವ್ರ ಮುಂದೆ ನಾವು ಡ್ರ್ಯಾಗನ್ ಥರ ಎದ್ದು ನಿಲ್ಲಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಿಟ್ಟು ಹೋದರು. ನನ್ನ ಲವ್ಲಿ ಸಿಸ್ಟರ್ಸ್ ಮತ್ತು ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಇನ್ಸ್ಟಾದಲ್ಲಾಗಿರ್ಬೋದು, ಸುಮಾರು ಜನ ಡಿ ಎಮ್ ಮಾಡ್ತಾಯಿದ್ರಿ, ನೀವು ಕೇಟ್ರಿಂಗ್ ಮಾಡೋ ಪ್ಲೇಸ್ನ ಟೂರ್ ಮಾಡಿ, ಆಮೇಲೆ ನಿಮ್ಮ ಹಳೆ ಮನೆ ಹೋಮ್ ಟೂರ್ ಮಾಡಿ, ನೀವು ಇವಾಗ ಎಲ್ಲಿ ಗೋಡೌನ್ ಮಾಡಿದ್ದೀರಾ ಅದ್ರದ್ದು ಹೋಮ್ ಟೂರ್ ಮಾಡಿ ಅಂತ. ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ.
ಹಾಯ್ ಹಾಯ್ ಹಲೋ, ಇದೇ ನಮ್ಮ ಗೋಡನ್. ಇದು ನಮ್ಮ ಮೇನ್ ಡೋರ್, ಸುಮಾರು ಜನಕ್ಕೆ ಗೊತ್ತು. ಇಲ್ಲಿ ಎರಡು ಫೋಟೋ ಹಾಕಿದ್ದೀವಿ. ಈ ಕಡೆಯಿಂದ ಬಂದರೆ ಇಲ್ಲೆಲ್ಲ ವಾಟರ್ ಕ್ಯಾನ್ಸ್ ಅದು ಇದು ಇಟ್ಕೊಂಡಿರ್ತಾರೆ. ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಒಣಗಾಕಿದ್ದಾರೆ ಸತೀಶು. ಇಲ್ಲಿ ಒಂದು ವಿಂಡೋ, ಇಲ್ಲಿ ಒಂದು window. This is one office room. ಮಗ ಸೈಕಲ್ ಕೂಡ ಇಲ್ಲೇ ಹಾಕಿದ್ದಾನೆ, ನನ್ನ ಗಾಡಿ ಹಾಕಿದ್ದೆ ಇಲ್ಲಿ, ಸತೀಶ್ ತೊಗೊಂಡೋಗಿದ್ದಾರೆ. So simple chairs, water bottle, office room ಅಂದರೆ ಹೆಂಗಿರಬೇಕೋ ಹಂಗಿದೆ. ಇಲ್ಲಿ ದೇವ್ರ ಫೋಟೋ ಸುಮಾರು ಜನ ಕೇಳ್ತಿದ್ರಿ ಅಂತ ಹೇಳಿ ಮಾಡಿ ಮಾಡಿರೋಂಥದ್ದು. ಸತೀಶ್ ಅದು ಇದು ಫೈಲ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಅದು ಅವ್ರ ಸೀಟು, ಇದು ಯಾರಾದರೂ ವಿಸಿಟರ್ಸ್ ಪಾರ್ಟಿ ಬಂದಾಗ ಕೂತ್ಕೊಳ್ಳೋಂಥ ಸೀಟು. ಅಕ್ಕಿ ಮೂಟೆ, ಇಲ್ಲೆಲ್ಲ ಏನೇನೋ ದಿನಸಿ ಗಸಗಸೆ ಇದು. ಸೊ ತಂದಿದ್ದೆಲ್ಲ ಅಲ್ಲಿ ಇಟ್ಕೊಂಡಿರ್ತಾರೆ. ಇದು ಒಂದು ಕಬೋರ್ಡ್ ಇಟ್ಕೊಂಡಿದ್ದೀವಿ, ಯಾಕಂದರೆ ಇಲ್ಲೆಲ್ಲ ಯೂನಿಫಾರ್ಮ್ಸು ವಾಶ್ ಮಾಡಿ ಐರನ್ ಮಾಡಿ ಇಡ್ಸಿರೋಂಥದ್ದು. ಇದೆಲ್ಲ ಪ್ಯಾಂಟು, ಕೋಟು ಎಲ್ಲ ಇಟ್ಕೊಂಡಿದ್ದೀವಿ, ಎಲ್ಲ ವಿತ್ ಐರನ್ ನೋಡಿ, ಎಲ್ಲ ಐರನ್ ಮಾಡಿ ಫೋಲ್ಡ್ ಮಾಡಿ ಇಟ್ಕೊಂಡಿರೋಂಥದ್ದು. ಎಷ್ಟು ಸೆಟ್ ಇದೆಯೋ ನಿನ್ನ ನಿಜಕ್ಕೂ ಗೊತ್ತಾಗಲ್ಲ, ಅದು ಅವರು ತೆಗಿಯೋಕ್ಕಾಗ್ತಾಯಿಲ್ಲ. ಇದೆಲ್ಲ ಫುಲ್ಲು ಯೂನಿಫಾರ್ಮ್ಸೇ. ಇದೆಲ್ಲ ಸತೀಶ್ ಐಟಮ್ಸ್ ಏನೇನೋ ಬರೆಯೋದು ಅದು ಇದು ಇಟ್ಕೊಂಡಿದ್ದಾರೆ. ಸಿಸ್ಟಮ್ ಎಲ್ಲ ಲ್ಯಾಪ್ಟಾಪ್ ಎಲ್ಲ ಮೇಲೆ ಇಟ್ಕೊಂಡ್ಬಿಟ್ಟಿದ್ದೀವಿ. ಇಲ್ಲೆಲ್ಲ ವಿಸಿಟಿಂಗ್ ಕಾರ್ಡ್ಸು. ಸುಮಾರು ಜನ ಕೇಳ್ತಿದ್ರಿ ಯಾವುದು ನಿಮ್ಮ ಕೇಟ್ರಿಂಗ್ ನಮಗೂ ಹೇಳಿ ಅಂತ ಅಂದ್ಬಿಟ್ಟು. ಇದೆಲ್ಲ ನಮ್ಮದು ಮಹಾನಗರ ಪಾಲಿಕೆ ಮೈಸೂರಿಂದ ರಿಜಿಸ್ಟರ್ ಆಗಿರೋಂಥದ್ದು. ಸೊ ನೀವೆಲ್ಲ ಕೇಳಿದ್ರಿ ಅಂತ ಮಾಡ್ತಾ ಇರೋಂಥದ್ದು ವಿಡಿಯೋ, ತೋರ್ಸಕ್ಕಂತೂ ಅಲ್ವೇ ಅಲ್ಲ, ನಾನು ಮುಂಚೆನೇ ಹೇಳ್ಬಿಡ್ತೀನಿ. ವಿಸಿಟಿಂಗ್ ಕಾರ್ಡ್ ಕೊಡಿ ನಿಮ್ಮದು, ನಿಮ್ದು ಯಾವ ಕೇಟ್ರಿಂಗ್ ಅಂತ ಅಂದ್ಬಿಟ್ಟು. So this is a one ನಮ್ಮ ಕೇಟ್ರಿಂಗ್ ಇಲ್ಲಿದೆ ನೋಡಿ, ಎಸ್ ಎಸ್ ಕೇಟ್ರಿಂಗ್. ಇದು ಸತೀಶ್, ಇದು ನನ್ನ ನಂಬರಲ್ಲ, ಆಮೇಲೆ ನೀವು ನೋಡ್ಕೊಂಡು ಕಾಲ್ ಮಾಡೋಕ್ಕೆ <laughs> ಇದು ಆಫೀಸ್ ನಂಬರ್ ಆಗಿರುತ್ತೆ. ನೀವು ಕಾಲ್ ಮಾಡಿದ್ರು ನಾನು ಸಿಕ್ಕಲ್ಲ, ಆಮೇಲೆ ಬೇಜಾರು ಮಾಡ್ಕೊಂಬಿಡಿ. ಇಲ್ಲಿ ಸತೀಶ್ ಇದು ನಮ್ದೇನು ರಿಜಿಸ್ಟರ್ ಆಗಿದೆ ಅವ್ರದ್ದು. ಆಮೇಲೆ ಫಸ್ಟ್ ಆಫ್ ಆಲ್ ಅವ್ರ ತಾಯಿ ಫೋಟೋ, ಅವ್ರ ತಾಯಿ ಪಕ್ಕ ನನ್ನ ಫೋಟೋ. ಇದು ನಾನು ಹಾಕಿರೋದೆಲ್ಲ ಅವ್ರು ಸುಮಾರು ವರ್ಷದಿಂದ ಇಟ್ಕೊಂಡಿದ್ದಾರೆ. ಇದು ಚಾರು ಫೋಟೋ, ಇದು ವಿಕ್ಕಿ ಫೋಟೋ, ಅವ್ರಿಗೆ ಇಷ್ಟ ಆಗಿರೋವಂಥ ಕಾಶಿ ವಿಶ್ವನಾಥಂದು, ಮತ್ತು ಧರ್ಮಸ್ಥಳ ಮಂಜುನಾಥಂದು, ಚಾಮುಂಡೇಶ್ವರಿದು, ಅನ್ನಪೂರ್ಣೆ. ಇವರು ಸಿದ್ಧಗಂಗಾ ಮಠದ ಸ್ವಾಮಿಗಳು, ಅಂದರೆ ಮೀನ್ಸ್ ಸಂಸ್ಥಾಪಕರು ಯಾರೋ ಒಬ್ಬರು ಹಳೆಯ ಗುರೂಜಿ ಅವ್ರು ಯಾರು ಅಂತ ನಂಗೆ ಸರಿ ಗೊತ್ತಿಲ್ಲ. ಅಲ್ಲಿ ಹೋಗಿ ವಿಸಿಟ್ ಮಾಡಿದಾಗ ಕೊಟ್ಟಿರೋಂಥದ್ದು. ರಾಘವೇಂದ್ರ ಸ್ವಾಮಿ ಮತ್ತು ಒಂದು ರೂಪಾಯಿ ಕಾಯಿನು ಈ ಥರದ್ದೆಲ್ಲ ಅವ್ರದ್ದು ಕಾರ್ಡು ಏನೇನೋ ಇಟ್ಕೊಂಡಿದ್ದಾರೆ. ನಂಗೆ ನಿಜಕ್ಕೂ ಖುಷಿಯಾಗಿದ್ದು ಒಂದಂದರೆ ಅವ್ರ ತಾಯಿ ಫೋಟೋ ಸುಮಾರು ವರ್ಷದಿಂದ ಇಟ್ಕೊಂಡಿದ್ದಾರೆ, ಅದ್ರ ಪಕ್ಕ ನಂದು ಒಂದು ಫೋಟೋ ಇಟ್ಕೊಂಡ್ಬಿಟ್ಟಿದ್ದಾರೆ. ನನಗೆ ನಿಜಕ್ಕೂ ಗೊತ್ತಿಲ್ಲ. ಸೊ ಏನೇನೋ ಇವೆಲ್ಲ ಫೈಲ್ಸ್ ಬರೆಯೋಂಥದ್ದು. ಓ, ನಮ್ಮ ಕೋಳಿ ಕೂಗ್ತಾ ಇದೆ, ಬನ್ನಿ ತೋರಿಸ್ತೀನಿ. ಏನದು ಸೌಂಡು? ಹಾಕಿದೀನಿ ತಾನೇ, ತಿನ್ನು ತಿನ್ನು, ಸುಮ್ಮನೆ ತಿನ್ನು. ಅಪ್ಪ ಕೊಟ್ಟಿರೋ ಕೋಳಿ ಇನ್ನೂ ಕಟ್ಟೆ ಮಾಡಿಲ್ಲ, ಸಿಲಿಂಡರ್ ರೂಮಲ್ಲಿ ಹಾಕಿ ಗಬ್ಬಾಕ್ಸಿದ್ದಾನೆ ನನ್ನ ಮಗ. ಸೊ ಈಗ ಒಳಗಡೆ ಗೋಡನ್ ಒಳಗಡೆ ಎಂಟ್ರಿ ಆದರೆ ಇಲ್ಲೆಲ್ಲ ರ್ಯಾಕ್ಗಳು ಇಟ್ಕೊಂಡಿದ್ದಾರೆ. ಅಂದರೆ ಏನೇನು ತರಕಾರಿ, ಈಗೇನು ಕೆಲಸ ಇಲ್ಲ, ಸೊ ಹಾಗಾಗಿ ಏನೂ ತರಕಾರಿ ತಂದಿಲ್ಲ. ಈರುಳ್ಳಿ ಯಾವಾಗಲೂ ಇರುತ್ತೆ, ಈರುಳ್ಳಿ, ಸೌತೆಕಾಯಿ, ಟೊಮೆಟೊ.
ಏನೇನು ಬೇಕೋ ಎಲ್ಲ ಯಾವಾಗಲೂ ಇಲ್ಲೇ ಇರುತ್ತೆ. ಇದು ಆಲೂಗಡ್ಡೆ ಇಟ್ಕೊಳ್ಳೋದಕ್ಕೆ, ಇದು ತೆಂಗಿನಕಾಯಿ ಇಟ್ಕೊಳ್ಳೋಕ್ಕೆ, ಇದೆಲ್ಲ ಮಸಾಲೆ ರ್ಯಾಕ್ಗಳು. ಇದು ಒಂದು ಬುಲೆಟ್ ಮಿಕ್ಸಿ ಆಯಿತಾ, ತುಂಬ ದೊಡ್ಡ ಮಿಕ್ಸಿ. ಕಾಯಿ ಹೂರಣ ಎಲ್ಲ ಇದರಲ್ಲೇ ರುಬ್ಕೋತಾರೆ. ನಮ್ಮ ಹತ್ರ ನಾಲ್ಕು ಗ್ರೈಂಡರ್ ಇತ್ತು. ಇದು ದೋಸೆ ಹಂಚು, ದೋಸೆ ಮಾಡೋಕ್ಕೆ. ಇದೆಲ್ಲ ಸ್ಟವ್ಗಳು ನಿಮ್ಗೆಲ್ಲರಿಗೂ ಗೊತ್ತು. ತುಂಬ ದೊಡ್ಡದಿದೆ ಹೈಟು, ತರ್ಟೀನ್ ಫೀಟ್ ಮೇಲ್ಗಡೆ ಉದ್ದ ಇದೆ. ಇದು ಒಂದು ದೊಡ್ಡ ಫ್ರಿಜ್ ಆಯಿತಾ. ಬಟ್ ಆದರೆ ಈ ಫ್ರಿಜ್ಜನ್ನ ನಾವಿವಾಗ ಸ್ಟೋರೇಜ್ ಥರ ಅಂದರೆ ಆಫ್ ಮಾಡಿಬಿಟ್ಟಿದ್ವಿ. ಒಳಗಡೆ ಏನು ಎಲ್ಲ ಏನೇನು ಬೇಕೋ ಮಸಾಲೆ ಐಟಮ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೋತಾ ಇದ್ದಾರೆ ಸತೀಶು. ಇಲ್ಲೆಲ್ಲ ಸಾಂಬಾರು ಪುಡಿ, ಉಪ್ಪಿನಕಾಯಿ, ಸಾಂಬಾರು ಪುಡಿ, ಮಸಾ ಅಚ್ಕಾರದ ಪುಡಿ ಇದೆಲ್ಲ ನಾವೇ ಮಾಡೋದು. ಇದು ತಿಳಿಸಾರು ಪುಡಿ. ನಾನು ಹಳೆಯ ವಿಡಿಯೋದಲ್ಲಿ ಸಾಂಬಾರು ಪುಡಿ, ಬಿಸಿಬೇಳೆಬಾತ್ ಪುಡಿ ಮತ್ತು ತಿಳಿಸಾರು ಪುಡಿ ಹೇಗೆ ಹುರಿತಾರೆ ಅದನ್ನೆಲ್ಲ ಡೀಟೇಲಾಗಿ ತೋರಿಸಿದ್ದೀನಿ. If you can interest time ಇದ್ದರೆ ಒಂದ್ಸಲ ಚೆಕ್ಔಟ್ ಮಾಡಿ. ಇದೆಲ್ಲ ಫ್ರಿಜ್ಜು, ಇದ್ರ ಒಳಗಡೆ ಬೇಬಿ ಕಾರ್ನ್, ಆಮೇಲೆ ಸ್ವೀಟ್ ಕಾರ್ನ್, ಕೋವಾ, ಆಮೇಲೆ ಪನ್ನೀರ್ ಈ ಥರದ್ದೆಲ್ಲ ಸ್ಟೋರ್ ಮಾಡ್ತಾರೆ. ಇದೆಲ್ಲ ವಾಶ್ಗೆ ಹೋಗುವಂಥ ಬಟ್ಟೆಗಳು, ವಾಶ್ ಯೂಸ್ ಆಗಿರೋ ಬಟ್ಟೆಗಳನ್ನ ಇಲ್ಲಿ ಇಟ್ಟಿದ್ದಾರೆ, ವಾಶಿಗೆ ತೊಗೊಂಡು ಹೋಗ್ತಾರೆ. ಇದು ಖಾಲಿಯಾಗಿರೋ ಸಿಲಿಂಡರ್ಸ್ನ ಇಲ್ಲಿ ಹಾಕಿದ್ದಾರೆ. ಫುಲ್ ಸಿಲಿಂಡರ್ ಬಂದಾಗ ಹಾಕಿಸ್ಬೇಕು. ಇದೆಲ್ಲ ಯಾರೋ ಪಾರ್ಟಿ ತೊಗೊಂಡೋಗಿದ್ದಂಥ ಪಾತ್ರೆಗಳು ತಂದು ಇಲ್ಲಿ ಇಟ್ಟಿದ್ದಾರೆ. ಇನ್ನೂ ಒಂದ್ಸಲಿ ವಾಶ್ ಮಾಡಿ ಎತ್ತಿಡಿಸ್ಬೇಕು. ಇದೆಲ್ಲ ಪಾತ್ರೆ ಸ್ಟೋರೇಜ್ ಆಯಿತಾ. ಈ ಕಡೆ ಎಲ್ಲ ಪಾತ್ರೆ, ಫುಲ್ ಪಾತ್ರೆ ರೂಮ್ ಅದ, ಆಮೇಲೆ ತೋರಿಸ್ತೀನಿ. ಇದು ಒಂದು ಟೇಬಲ್ ಇಲ್ಲಿ ಇಟ್ಕೊಂಡಿದ್ದೀವಿ. ಇಲ್ಲಿ ಒಳಗಡೆ ಬಂದರೆ ಇದು ಒಂದು ಸ್ಟೋರ್ ರೂಮ್. ದೊಡ್ಡ ದೊಡ್ಡದು ಕಮರ್ಷಿಯಲ್ ಎಲ್ಲ ಚೌಟ್ರಿಗೆಲ್ಲ ಕಮರ್ಷಿಯಲ್ ತೊಗೊಂಡೋಗೋಕ್ಕೆ ಕಮರ್ಷಿಯಲ್ ಸಿಲಿಂಡರ್ ಎಕ್ಸ್ಟ್ರಾಸ್ ಎಲ್ಲ ಮೇಲೆ ಇಟ್ಬಿಟ್ಟಿದ್ದಾರೆ. ಅದೆಲ್ಲ ರಾಗಿ ಮೂಟೆಗಳು, ಊರಿಂದ ಕೊಟ್ಟಿರೋಂಥ ರಾಗಿ ಮೂಟೆಗಳೆಲ್ಲ ಅಲ್ಲಿ ಇಟ್ಟಿದ್ದೀವಿ. ಇದೆಲ್ಲ ನ್ಯಾಪ್ಕಿನ್ಸ್, ಟಿಶ್ಯೂಸ್, ಪೇಪರ್ ಪ್ಲೇಟ್ಸ್. ಆತ ಈಗ ಅಂದರೆ ಪ್ಲಾಸ್ಟಿಕ್ ಎಲ್ಲ ಜಾಸ್ತಿ ಯೂಸ್ ಮಾಡೋಂಗಿಲ್ಲ ಅಲ್ವಾ, ಸೊ ಹಾಗಾಗಿ ಎಲ್ಲ ಒಂದು ರ್ಯಾಕ್ ಹಾಕಿ ಮೇಲ್ಗಡೆ ಜೋಡಿಸ್ಬಿಟ್ಟಿದ್ದೀವಿ. ಇದೆಲ್ಲ ಬೌಲ್ಸ್, ಪ್ಲಾಸ್ಟಿಕ್ ಆ ಥರದ್ದು ಎಲ್ಲ ಏನು ಯೂಸ್ ಇಲ್ಲದೆ ಇರೋಂಥದ್ದೆಲ್ಲ ಅಲ್ಲಿ ಇಟ್ಬಿಟ್ಟಿದ್ದೀವಿ. ಈ ಮರದ ಸ್ಪೂನು ಈ ಥರದ್ದೆಲ್ಲ ಈ ಥರ ರ್ಯಾಕ್ ಹಾಕಿ ಇಟ್ಬಿಟ್ಟಿದ್ದೀವಿ. ಇಲ್ಲೆಲ್ಲ ಟಿಶ್ಯೂಸ್, ಇಲ್ಲೆಲ್ಲ ನೀರಿನ ಲೋಟ, ಕಾಫಿ ಲೋಟ, ಜ್ಯೂಸ್ ಲೋಟ, ಈ ಥರ ಟಬ್ಬಲ್ಲಿ ಸ್ವಲ್ಪ ಸ್ವಲ್ಪ ದಿನಸಿ. ಇವಾಗ ಜಾಸ್ತಿ ತರ್ತಾ ಇಲ್ಲ, ಯಾಕಂದರೆ ಕೆಲಸ ಇದ್ದಾಗ ತುಂಬ ಮೂಟೆಗಟ್ಟಲೆ ತಂದು ಇಟ್ಕೋತಾರೆ. ಹಾಗಾಗಿ ಕೆಲಸ ಇಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ತಂದು ಇಟ್ಕೊಂಡಿದ್ದಾರೆ ಎಷ್ಟು ಬೇಕೋ ಅಷ್ಟು. ಹುಣ್ಸೆಹಣ್ಣೆಲ್ಲ ಈ ಥರ ಊರಿಂದ ತರಿಸ್ತೀವಿ ನಾವು ಒಂದೊಂದು ಬಂಡಲ್ ಗಟ್ಟಲೆ. ಯಪ್ಪ, ಇದು ಎತ್ತಕ್ಕೂ ಆಗಲ್ಲ ನನ್ನ ಕೈಲಿ. ಹಾಗಾಗಿ ಇದೆಲ್ಲ ಉಪ್ಪು, ಸಬೀನಾ ಈ ಥರದ್ದೆಲ್ಲ ಇಟ್ಕೊಂಡಿರ್ತಾರೆ. ಇಲ್ಲೆಲ್ಲ ಪ್ಲೇಟ್ಸು, ಆಮೇಲೆ ಈ ಥರದ್ದು ಫ್ರೀಡಮ್. ಇವಾಗ ಆಯಿಲ್ ಎಲ್ಲ ತಂದರೆ ಫ್ರೀಡಮ್ಸೇ ನಾವೆಲ್ಲ ಯೂಸ್ ಮಾಡೋದು. ಸನ್ ಈ ಥರ ಇದನ್ನು ಯೂಸ್ ಮಾಡ್ಕೋಬೋದು. ಈ ಥರ ಟಬ್ ಸಿಗುತ್ತೆ. ಇದನ್ನು ಏನಾದರೂ ಸಾ ದಿನಸಿ ಹಾಕಿ ಇಟ್ಕೊಳ್ಳೋಕ್ಕೆ ಯೂಸ್ ಮಾಡ್ಬೋದು. ಸನ್ ಪ್ಯೂರ್ ಆಯಿಲ್ ಈ ಥರದ್ದು. ಈಗ ಬೇಕಿದ್ರೆ ನೀವು ಮನೆಗೆ ಯೂಸ್ ಮಾಡಿ, ಹತ್ತು ಲೀಟ್ರ್ can. ನಾವಿವಾಗ ಅದೇ ಯೂಸ್ ಮಾಡ್ತಾ ಇರೋದು. ಇಲ್ಲೆಲ್ಲ ಸ್ವಲ್ಪ ಮೂಟೆಗಳು, ಅಕ್ಕಿ ಹಿಟ್ಟು, ಕ ಹುಡ್ ಎಲ್ಲ ಎಲ್ಲ ಹೋಲ್ಸೇಲಲ್ಲಿ ಸಿಗುತ್ತೆ. ಎಲ್ಲ ಚೆನ್ನಾಗೇ ಇರೋದು, ನಂಬರ್ ಒನ್ ಕ್ವಾಲಿಟಿ ಇದೆ ನಾವೆಲ್ಲ ತರೋದು. ಹುರಿಗಡಲೆ, ಆಮೇಲೆ ಸ್ವಲ್ಪ ಸ್ವಲ್ಪ ಪುಟ್ಟ ಸಿಲಿಂಡರ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ. ಇದು ನಮ್ಮ ಸ್ಟೋರ್ ರೂಮ್, ಸಿಂಪಲ್ಲಾಗಿ ಜೋಡಿಸ್ಕೊಂಡಿದ್ದಾರೆ. ಕೆಲಸ ಇದ್ದಾಗ ಹೆವಿ ಇಟ್ಕೊಂಡಿರ್ತಾರೆ.
ನಾನು ಇಲ್ಲೇ ಇಟ್ಕೊಂಡಿದ್ದೀನಿ ಪರ್ಸ್, ಬಂದ್ನಲ್ಲ ವೀಡಿಯೋ ಮಾಡ್ಕೋತಾ ಹಾಗೆ ಅಲ್ಲೇ ಇಟ್ಬಿಟ್ಟಿದ್ದೀನಿ. ಇದೆಲ್ಲ ಮಸಾಲೆ ರ್ಯಾಕ್, ಏನೇನು ಬೇಕು ಮಸಾಲೆಗಳು ಹಾಕೋಕ್ಕೆ ಅದನ್ನೆಲ್ಲ ಅಲ್ಲಿ ಒಂದು ರ್ಯಾಕ್ ಥರ ಜೋಡಿಸಿ ಇಟ್ಕೊಂಡಿದ್ದಾರೆ. ಇದು ಒಂದು ಮಿಕ್ಸಿ, ಇದು ನಮ್ಮದು ಮೋಟರ್, ಇದು ಒಂದು ಆಟೋಮೆಟಿಕ್ ಮೀಟರ್. ಆಫ್ ಆದರೆ ಅದೇ ಆನ್ ಆಗಿ ಆಫ್ ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ, ಆಫ್ ಆ್ಯಂಡ್ ಆನ್ ಏನಿಲ್ಲ. ಬೋರ್ ಕೂಡ ತೆಗ್ಸಿದ್ದೀವಿ, ಅದ್ರ ಬೋರ್ದು ಇದು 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 ಆಟೋಮೆಟಿಕ್ ಮೀಟ್ರದು. ಈ ಕಡೆ ಸೈಡ್ ಸಂಪ್ ಬರುತ್ತೆ ನೋಡಿ. ಯಾವಾಗಲೂ ಇಷ್ಟು ನೀಟಾಗೇ ಇರುತ್ತೆ. ಎಲ್ಲ ಗುಡಿಸಿ ಒರೆಸಿ ಎಲ್ಲ ಕೆಲಸ ಮಾಡಿದ್ದೀನಿ. ಇದೆಲ್ಲ ಪಾತ್ರೆ ರೂಮ್. ಪಾತ್ರೆ ರೂಮು ಸ್ವಲ್ಪ ಲೈಟ್ ಹಾಕ್ತೀನಿ. ಓ ಗಾಡ್, ಹಾಂ, ಎಲ್ಲ ಫುಲ್ ಪಾತ್ರೆ ಮಯ ನೋಡಿ. ಅಲ್ಲೆಲ್ಲ ಸ್ವೀಟ್ ಜೋಡಿಸೋಂಥ ರ್ಯಾಕ್ಗಳು, ಇವೆಲ್ಲ ಪಾತ್ರೆ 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 ಪಾತ್ರೆ, ಫುಲ್ ಪಾತ್ರೆ, ಏನೇನು ಬೇಕೋ ಎಲ್ಲ ಪಾತ್ರೆ ಇದೆ. ಇದೆಲ್ಲ ದೊಡ್ಡ ದೊಡ್ಡ ದೊಡ್ಡದು ಚೌಟ್ರಿಗೆ ತೊಗೊಂಡೋಗೋಂಥ ದಬ್ರಿ ಸೆಟ್ಗಳು. ಇದನ್ನಂತೂ ನನ್ನ ಕೈಲಿ ಎತ್ತಕ್ಕೂ ಹೋಗಲ್ಲ, ತೊಳೆಯೋಕ್ಕೂ ಹೋಗಲ್ಲ. ಸಣ್ಣ ಪುಟ್ಟ ಇದ್ದರೆ ತೊಳಿತೀನಿ, ಸತೀಶ್ ಕೊಡ್ ಕೈಲಿ ಬೈಸ್ಕೊತೀನಿ ಕೂಡ. ಇದೆಲ್ಲ ಜಂಬೂ ಸ್ಟವ್, ದೊಡ್ಡ ದೊಡ್ಡದು. ಏನಾದ್ರು ದೊಡ್ಡದು ಕ್ವಿಂಟಾಲ್ ಗಟ್ಟಲೆ ಮಾಡಬೇಕು ಅಂದಾಗ ಇಲ್ಲಿ ಒಂದಿದೆ ಜಂಬೂ ಸ್ಟವ್, ಇಲ್ಲಿ ಒಂದಿದೆ ಜಂಬೂ ಸ್ಟವ್. ಅದನ್ನು ಎತ್ಕೊಂಡು ಅಲ್ಲಿ ಸೈಡಲ್ಲಿ ಇಟ್ಕೊಂಡು ಮಾಡ್ತಾರೆ. ಇದು ಕೊಯಮತ್ತೂರಿಂದ ತರಿಸಿರೋಂಥ ದೊಡ್ಡ ಗ್ರೈಂಡರ್, ಹೊಸ ಗ್ರೈಂಡರ್. ಇದು ಒಂದು ಹಳೆ ಗ್ರೈಂಡರ್. ಇನ್ನು ಎರಡು ಗ್ರೈಂಡರ್ ಇತ್ತು, ಅದನ್ನು ನಮ್ಮ ಸಂಬಂಧಿಕರೇ ಎತ್ಕೊಂಡು ಹೋದವರು ತಂದು ವಾಪಸ್ ಕೊಟ್ಟಿಲ್ಲ. ನಮ್ಮ ಋಣದಲ್ಲೇ ಇರಲಿ ಅಂತ ನಾವು ಕೂಡ ಬಿಟ್ಬಿಟ್ಟಿದ್ದೀವಿ. ಎಷ್ಟು ದಿನ ಎಲ್ಲ ಕಂಡೋರ್ದಕ್ಕೆ ಆಸೆ ಮಾಡೋದು, ಮಾಡಲಿ ಮಾಡಲಿ, ನಮ್ಮದೇ ತಿಂದು ನಮಗೆ ಮಾತಾಡ್ತಾರೆ. ಈಗಿನ ಜನ್ರೇಷನೇ ಹಾಗೆ. ಇದೆಲ್ಲ ಸೌಟು, ಅನ್ನದ ಕೈ, ಬಾತ್ ಚಮಚ, ಅದೆಲ್ಲ ಕೊಬ್ಬರಿ ತುರಿಯೋ ಮನೆಗಳು, ಇದೆಲ್ಲ ಮುದ್ದೆ ಮಾಡೋ ಕೋಲ್ಗಳು, ಇದೆಲ್ಲ ಕುರ್ಫಿ ಜಾರಗಳು, ಈ ಥರದ್ದೆಲ್ಲ ನೋಡಿ. ಯಾವಾಗಲೂ ಇಷ್ಟು ನೀಟಾಗಿ ಕ್ಲೀನಾಗೇ ಇರುತ್ತೆ ನಮ್ಮದು. ನಾವು ಕಂಠಗಳೆಲ್ಲ ಯಾರಾದರೂ ಸೋಲಾರ್ ಗ್ಲೀಸರ್ ಇಲ್ಲದೆ ಇರೋಂಥವ್ರ ಮನೆಗೆ ಒಂದು ಮೂಟೆ ಆಗೋ ತನಕ ವೆಯ್ಟ್ ಮಾಡಿ ಆಮೇಲೆ ಕೊಟ್ಬಿಡ್ತೀನಿ. ಇದೆಲ್ಲ ಸ್ಟವ್ಗಳು, ಎಕ್ಸ್ಟ್ರಾ ಸ್ಟವ್ಗಳು. ಇದು ಒಂದು ದೋಸೆ ಹಂಚು, ಹೋಳಿಗೆ ಹಂಚು ನೋಡಿ ಮೂರಿದೆ, ಒಂದು ಎರಡು ಮತ್ತು ಇದು ಒಂದು ಸ್ಟ್ಯಾಂಡಿಂಗ್ ಒಂದು ಮೂರಿದೆ. ಮೇಲೆಲ್ಲ ಪಾತ್ರೆ ಪಾತ್ರೆ ಪಾತ್ರೆ, ಫುಲ್ ಪಾತ್ರೆ ಮಯ. ಹಾಟ್ ಬಾಕ್ಸ್, ಬಕೆಟ್, ಕ್ಯಾರಿಯರ್ ನೋಡಿ. ಇಡ್ಲಿ ಪಾತ್ರೆಗಳು ನಾಲ್ಕಿದೆ. ನನ್ನ ಮಗಳು ಸೈಕಲ್ ಕೂಡ ಮೇಲಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಅವಳಿಂದ ಮೇನ್ ರೋಡ್ಗೆ ಹೋಗ್ತಾಳೆ ಅಂತ ಕಿತ್ತ ಸೈಕಲ್ನ ಮೇಲೆ ಹಾಕ್ಸಿದ್ದೀನಿ ಸಜ್ಜ ಮೇಲೆ. ಅಲ್ಲಿ ನಮ್ಮ ಕ್ಯಾಮ್ರಾ ಸರ್ ನನ್ನೇ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ, ನಾನು ನನ್ನ ಕ್ಯಾಮ್ರಾದಲ್ಲಿ ನಿಮ್ಗೆ ತೋರ್ಸೋಣ ಅಂತ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಗೋಡೌನ್ಗೆ ಪೇಂಟ್ ಮಾಡಿಸಿದಾಗ ಮಿಕ್ಕಿರೋಂಥ ಪೇಂಟ್ ಎಲ್ಲ ಸೈಡಲ್ಲಿ ಇಕ್ಕಿದ್ದಾರೆ. ಮತ್ತು ಇದೆಲ್ಲ ಇಡ್ಲಿ ಪ್ಲೇಟ್ಸ್. ಆಮೇಲಿಂದ ಏನೋ ಹೇಳಬೇಕಿತ್ತು, ಅದೆಲ್ಲ ಹೊಸ ಬಕೆಟ್ಸು, ಐವತ್ತು ಬಕೆಟ್ಸ್ ಆಯಿತಾ ಅಲ್ಲಿ ಇಟ್ಟಿದ್ದೀವಿ, ಇನ್ನೂ ಯೂಸ್ ಮಾಡಿಲ್ಲ, ಸಜ್ಜ ಮೇಲೆ ಇಟ್ಟಿದ್ದೀವಿ. ಇಲ್ಲಿ ಮುನ್ನೂರೈವತ್ತು ಬಕೆಟ್ಸ್ ಇತ್ತು, ಮುನ್ನೂರೈವತ್ತು ಬಕೆಟಿಂದ ಇವಾಗ ಇಷ್ಟು ಬಕೆಟಿಗೆ ಬಂದಿದೆ. ಏ ಹೋಗೋಗಿದ್ದ ಕಡೆ ಎಲ್ಲ ಬಿಟ್ಟು ಬಿಟ್ಟು ಬರ್ತಾರೆ, ಇನ್ನೇನಾಗುತ್ತೆ. ಜವಾಬ್ದಾರಿ ಕಮ್ಮಿ ಹುಡುಗರುಗಳಿಗೆ, ಏನೂ ಮಾಡೋಕ್ಕಾಗಲ್ಲ. ಈಗಿದೆ ನಮ್ಮ ಗೋಡೌನ್, ಹೇಗಿದೆ, ಇಷ್ಟ ಆಯ್ತಾ ಕಮೆಂಟಲ್ಲಿ ಹೇಳಿ. ನಾನಿನ್ನೂ ತಿಂಡಿ ತಿಂದಿಲ್ಲ, ಹೊಟ್ಟೆ ತಾಳ ಆಗ್ತಾಯಿದೆ. ತಿಂಡಿ ತಿಂದ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ಟೇಟ್ ಆಯ್ತಾ ತಿಂಡಿ? ನೀವೆಲ್ಲ ಕೇಳಿದ್ರಿ ಅಂತ ನಾನು ತೋರಿಸಿದ್ದು ಅಷ್ಟೇ. ಸುಮಾರು ಜನ ಕೇಳ್ತಿದ್ರಿ, ಸಿಸ್ಸ ನಿಮ್ಮ ಗೋಡೌನ್ ಹೇಗಿದೆ, ನಿಮ್ಮ ಗೋಡೌನ್ tour ಮಾಡಿ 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 ಮಾಡಿ.
This is the cleaning department. ಇದೆಲ್ಲ ಕ್ಲೀನ್ ಮಾಡೋದು. ಇನ್ನೂ ಅಲ್ಲೇ ಸಿಲಿಂಡರ್ಗಳೆಲ್ಲ ಫಿಟ್ ಮಾಡ್ಕೊಂಡಿದ್ದಾರೆ, ಆಫ್ ಮಾಡೋದು, ಪಾತ್ರೆ ತೊಳೆಯೋದು, ಸ್ವಲ್ಪ ಪ್ಲೇಟ್ಸ್ ಇದೆ, ಅದನ್ನ ಇನ್ನೂ ವಾಶ್ ಮಾಡಿಲ್ಲ. ಇಲ್ಲೆಲ್ಲ ಮಾಪ್ಸ್, ಕಸ ಗುಡಿಸೋದು, ಫೆನಾಲ್, ಯಾಕಂದರೆ ಇಲ್ಲಿ ಬಾತ್ರೂಮ್ ಇದೆ, ವಾಶ್ರೂಮ್. ಸೊ ಹಾಗಾಗಿ ಅದು ಹುಡುಗರು ಯೂಸ್ ಮಾಡೋಂಥ ವಾಶ್ರೂಮ್. ಅದನ್ನೆಲ್ಲ ಏನು ತೋರಿಸೋದು, ಛೀ ಅಸಹ್ಯ. ಸೊ ಹಾಗಾಗಿ ಈಗಿತ್ತು ನನ್ನ ಗೋಡೌನ್ tour. ಇಷ್ಟ ಆಯಿತಾ? ಇಷ್ಟ ಆದರೆ ಹೇಳಿ. ನೀವು ಕೇಳಿದ್ರಿ ಅಂತ ನಾನು ತೋರಿಸ್ತಾ ಇರೋದು ನನ್ನ ಗೋಡೌನು. ಯಾವಾಗಲೂ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ, ಯಾಕಂದರೆ ಅಡುಗೆ ಮಾಡೋ ಜಾಗ ನೀಟ್ ಆ್ಯಂಡ್ ಕ್ಲೀನಾಗಿರಬೇಕಲ್ವ. ಸೊ ಹಾಗಾಗಿ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಸ್ಟೇ ಟ್ಯೂನ್. ಮಾಡಿದಾಗ ಏಳುವರೆ, ಈಗ ಟೈಮ್ ಬಂದು ಹನ್ನೊಂದು ಗಂಟೆ. ಇವಾಗ ತಿಂಡಿ ತಿಂತಾಯಿದ್ದೀನಿ. ಎಲ್ಲ ಒಣಗೋಗಿದೆ, ಜಂಕ್ ತಿನ್ನೋದು ಒಳಗೆ ಹೋಗ್ತಾ ಇಲ್ಲ. ನೀವೆಲ್ಲ ಹೇಗೆ ಮಾಡಿದ ತಕ್ಷಣ ತಿಂದ್ಬಿಡ್ತೀರಾ, ಅಥವಾ ನಂತರ ಎಲ್ಲ ಕೆಲಸ ಮುಗಿಸಿ ಲಾಸ್ಟಲ್ಲಿ ಒಣಗೋಗಿರೋದು ಆರೋಗಿರೋದು ತಿಂತೀರಾ? ಕಮೆಂಟಲ್ಲಿ ಹೇಳಿ, ಕಾಯ್ತಾ ಇರ್ತೀನಿ. ಮಾತಾಡ್ತಾಯಿದ್ರೆ ಈ ಥರನೇ ಮಾತಾಡ್ತಾ ಇರ್ತೀನಿ. ತಿಂಡಿ ಇನ್ನೂ ಒಣಗೋಗುತ್ತೆ. ಫಸ್ಟ್ ಬೇಗ ಬೇಗ ತಿಂಡಿ ತಿಂದ್ಬಿಡ್ತೀನಿ. ಗಮ್ ಅಂತ ಇದೆ. ಇದ್ರ ರೆಸಿಪಿ ಹೇಗೆ ಮಾಡೋದು ಹಳೇ ಹಿಂದಿನ ವ್ಲಾಗ್ಗಳಲ್ಲಿ ಹಾಕಿದ್ದೀನಿ. If you can interest check it out. Hi friends, ಕಷ್ಟ ಪಟ್ಕೊಂಡು ಒಣಗೋಗಿರೋ ಶಾವಿಗೆ ಬಾತ್ನ ತಿಂದಿದ್ದಾಯಿತು. Chair sound. So ಸುಮಾರು ಜನ ಕನ್ಫ್ಯೂಸ್ ಆಗ್ತಾ ಇರ್ಬೋದು, ಸಿಸ್ ನಿಮ್ಮ ತಮ್ಲೈನ್ ಏನಿದೆ, ನೀವೇನು ಮಾತಾಡ್ತಾ ಇದ್ದೀರಾ, ನೀವೇನು ಹೇಳ್ತಾ ಇದ್ದೀರಾ, ಈ ಒಂದಕ್ಕೊಂದು ಸಂಬಂಧ ಇಲ್ವಲ್ಲ ಅಂತ. Yes, come to the point. ಬಂದಿದ್ದೀನಿ ಬಂದಿದ್ದೀನಿ ಬಂದಿದ್ದೀನಿ. ಟೆಂಟಡಾನ್ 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 ಟೆಂಟಡಾನ್. ಗೊತ್ತಾಯ್ತಾ? ಸುಮಾರು ಜನ ನಿಮ್ಮ ಲಿಪ್ಸ್ಟಿಕ್ ಶೇಡ್ಸ್ ತೋರಿಸಿ, ನಿಮ್ಮ ನೇಲ್ ಪಾಲಿಷ್ ಕಲೆಕ್ಷನ್ಸ್ ತೋರಿಸಿ, ಎಷ್ಟು ಎಷ್ಟು ಅಂತಂದರೆ ಹೇಳೋಕ್ಕಾಗಲ್ಲ ಅಷ್ಟು ಕಮೆಂಟ್ಗಳು. ಯಾವ ವಿಡಿಯೋ ಬೇಕು, ಯಾವ ಥರ ವಿಡಿಯೋ ಬೇಕು ಕೇಳಿ ಅಂತೀರಾ, ಕೇಳಿದ್ರೆ ಮಾಡಲ್ಲ ಅಂತ ಅಂದ್ಬಿಟ್ಟು ಮುನ್ನಿಸ್ಕೊಂಡಿದ್ದೀರಾ. ಸಾರಿ ಸಾರಿ ಸಾರಿ, ಡಿಲೇ ಆಗಿದ್ರೆ ರಿಯಲಿ ಸಾರಿ. ಎಲ್ಲ ಹೆಣ್ಮಕ್ಳಿಗೂ ಉಗುರು ಬಣ್ಣ ನೇಲ್ ಪಾಲಿಷ್ ಅಂದರೆ ತುಂಬ ಇಷ್ಟ. ಯಾರಿಗಿಷ್ಟ ಇರಲ್ಲ ಹೇಳಿ? ಎಸ್ಪೆಷಲಿ ನನಗಂತೂ ತುಂಬ ಇಷ್ಟ. ನನ್ನ ಕಲೆಕ್ಷನ್ಸ್ ನೋಡಿ, ಯಾವ್ಯಾವ ಕಲರ್ ಇದೆ, ಯಾವ್ಯಾವ ವೆರೈಟಿ ಇದೆ, ಯಾವ್ಯಾವ ಥರ ಇದೆ ನನಗೆ ಗೊತ್ತಿಲ್ಲ. ಸುಮಾರು ಯೂಸ್ ಮಾಡಿದಾರ ಗಟ್ಟಿಯಾಗಿ ಬಿಸಾಕಿದ್ದಂಥದ್ದು ಇದೆ. ಎಲ್ಲರೂ ಅಂಗಡಿಗೆ ಹೋದಾಗ ಫಸ್ಟ್ ನನ್ನ ಕಣ್ಣು ಹೋಗೋದು ಲಿಪ್ಸ್ಟಿಕ್ ಮೇಲೆ, ನೇಲ್ ಪಾಲಿಷ್ ಮೇಲೆ. ನಂದು ಯಾವಾಗಲೂ ನೀರಲ್ಲಿ ಜಾಸ್ತಿ ಇರೋದ್ರಿಂದ ನೇಲ್ಸ್ ಅಷ್ಟು ಬರೋಲ್ಲ. ಬಂದರೂ ಸ್ವಲ್ಪ ದಿವಸ ಇರುತ್ತೆ ಅಷ್ಟೇ, ಆಮೇಲೆ ಅದಾಗಿದ್ದು ಅದೇ ಆಟೋಮೆಟಿಕ್ಕಾಗಿ ಹೋಗ್ಬಿಡುತ್ತೆ. ನನಗೆ ನೇಲ್ ಎಕ್ಸ್ಟೆನ್ಷನ್ ಎಲ್ಲ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಯಾಕಂದರೆ ನಾನೇ ಮಾಡ್ತಾಯಿದ್ದೆ ಮನೇಲಿ ಮುಂಚೆ, ನಾನೇ ಮಾಡ್ಕೊಳ್ಳೋಕ್ಕೆ ಗೊತ್ತು ನನಗೇ. ನನ್ನ ತಮ್ಮನ ಮದುವೆ ಟೈಮಲ್ಲಿ ಮಾಡ್ಕೊಂಡಿದ್ದೆ ನಾನೇ. ಬಟ್ ಇವಾಗ ಅಂದರೆ ಕೋಪ ಬಂದಾಗ ಮಕ್ಕಳಿಗೆ ಪೆಟ್ಟಾದರೂ ಕೊಟ್ಬಿಡ್ತೀನಿ, ಆವಾಗ ಅವ್ರಿಗೇನಾದ್ರು ಇಂಜುರಿ ಆಗುತ್ತೆ ಅನ್ನೋ ಭಯಕ್ಕೆ ನಾನು ಮಾಡ್ಕೋತಾ ಇಲ್ಲ. ಬಟ್ ನನಗೆ ರೇರ್ ಕ ಕೈಯಲ್ಲೆಲ್ಲ ಉಗುರು ಬೆಳೆಯೋದು, ಬಟ್ ಕಾಲಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಸೊ ಕಾಲಲ್ಲಿ ಬೆಳೆಸ್ತೀನಿ, ಕೈಯಲ್ಲಿ ಅಲ್ಲಿಂದಲ್ಲೇ
ಏನಾದರೂ ಟೆನ್ಷನ್ ಆದಾಗ ಈ ಥರ ಚೀವ್ ಮಾಡಿಬಿಡ್ತೀನಿ. ಆಮೇಲೆ ನೀರು ಒಳಗಿದ್ದಾಗ ಅದೇ ಆಟೋಮೆಟಿಕ್ಕಾಗಿ ಕಟ್ಟಾಗ್ಬಿಡುತ್ತೆ. ಎಷ್ಟು ಜನಕ್ಕೆ ನಂತರ ಒಂದು ಕೆಟ್ಟ ಅಭ್ಯಾಸ ಬಿಡ್ ಬಿಡಬೇಕು ಅಂತ ಅನ್ಕೋತೀನಿ, ಬಟ್ ಬಿಡೋಕ್ಕಾಗ್ತಾಯಿಲ್ಲ. ಈ ಥರ ಹಿಂಗೆ ಟೆನ್ಷನ್ ಆದಾಗ ಹಿಂಗೆ ಉಗುರು ಕಚ್ಚೋ ಅಭ್ಯಾಸ ಎಷ್ಟು ಜನಕ್ಕಿದೆ ಕಮೆಂಟಲ್ಲಿ ಹೇಳಿ. ನನ್ನದೇ ನನ್ನ ಮಗನಿಗೂ ಅದು ಹ್ಯಾಬಿಟ್ ಬಂದ್ಬಿಟ್ಟಿದೆ. ಏನಾದ್ರು ಟೆನ್ಷನ್ ಆದಾಗ, ಕೋಪ ಬಂದಾಗ, ನಾನು ಏನಾದ್ರು ಬೈದಾಗ ಹಿಂಗೆ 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 ಉಗುರು ಕಚ್ಕೊಂಡ್ಬಿಡ್ತಾನೆ. ಸೊ ಈ ನಡುವೆ ಟಿ ವಿ ಏನಾದರೂ ನೋಡುವಾಗ, ಏನಾದರೂ ಸಸ್ಪೆನ್ಸ್ ಸೀನ್ ಏನಾದರೂ ಬಂದಾಗ ಟೆನ್ಷನ್ಗೆ ಏನಾಗುತ್ತೆ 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 ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ಕಚ್ಕೊಂಡ್ಬಿಡ್ತಾ ಇದ್ದೆ. ಈ ಹ್ಯಾಬಿಟ್ ಈಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಮಾತಾಡ್ತಾ ಇದ್ದರೆ ಮಾತಾಡ್ತಾನೆ ಇರ್ತೀನಿ. ಬನ್ನಿ, ನೀವು ಕೇಳಿರೋ ಅಂತ ನಾನೀಗ ಸದ್ಯಕ್ಕೆ ಎಷ್ಟು ನೇಲ್ ಪಾಲಿಷ್ನ ಇಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸ್ವಲ್ಪ ಆನ್ಲೈನಿಂದನೂ ತರಿಸಿದ್ರೆ ಈ ಥರ ಬಾಕ್ಸಲ್ಲಿ ಕೊಡ್ತಾರೆ. ಅದನ್ನು ಹಾಗೇ ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ ಗಟ್ಟಿಯಾಗಿಬಿಡುತ್ತೆ ಅಂತ. ಆದರೂ ಸ್ವಲ್ಪ ಎಲ್ಲ ಗಟ್ಟಿಯಾಗಿಬಿಟ್ಟಿದೆ. ಬನ್ನಿ ತೋರಿಸ್ತೀನಿ. ಇದು ಪ್ಯಾಕ್ ಆಫ್ ಸಿಕ್ಸ್ ಬರುತ್ತೆ.
ಏನು ಗೊತ್ತಾ, ಈ ಥರದ್ದು ಒಂದು ಬಾಕ್ಸು ನನಗೆ ಅಡುಗೆ ಮನೇಲಿ ಏನಕ್ಕೂ ಯೂಸ್ ಇಲ್ಲದೆ ಇರೋಂಥ ಬಾಕ್ಸ್ಗೆ ಹಾಕ್ಬಿಟ್ಟು ಈ ಥರ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಈ ಥರ ನೋಡಿ, ಅದ್ರ ಒಳಗಡೆ ಸಣ್ಣ ಪುಟ್ಟ ಕ್ಲಿಪ್ಸು ಏನೇನೋ ನನ್ನ ಮಗಳು ಇಟ್ಟಿದ್ದಾಳೆ. ಎಲ್ಲ ಥರ ಕಲರ್ಸು ಇದೆ, ಎಲ್ಲ ವೆರೈಟೀಸು ಇದೆ ಅಂತಲೇ ಹೇಳ್ಬೋದು ನನ್ನ ಹತ್ರ. ನಂತರ ನಿಮ್ಗೆಲ್ಲರಿಗೂ ಯಾರಿಗೆ ನೇಲ್ ಪಾಲಿಷ್ ಇಷ್ಟ ಕಮೆಂಟಲ್ಲಿ ತಿಳಿಸಿ. ಇದು ಆನ್ಲೈನಿಂದ ತರಿಸಿದಂಥದ್ದು, ಪ್ಯಾಕ್ ಆಫ್ ಸಿಕ್ಸ್ ಬರುತ್ತೆ. ಸೊ ಈಗ ನನಗೆ ಅಟ್ ಪ್ರೆಸೆಂಟ್ ಈ ಬ್ಲೂ ಅಂದರೆ ಫೇವ್ರೇಟ್. ಈ ಥರದ್ದು ಎಷ್ಟಿದೆ ಗೊತ್ತಾ, ಎರಡೋ ಮೂರೋ ಇದೆ, ಇಲ್ಲಿ ತೋರಿಸ್ತೀನಿ. ಇದು ಒಂದು, ಆಮೇಲೆ ಈ ಥರ ಗ್ರೀನ್, ಇದೆಲ್ಲ ಸ್ವಲ್ಪ ಒನ್ ಏಯ್ಟಿ ರೇಂಜಲ್ಲಿ, ಒನ್ ಏಯ್ಟಿ ಆ ರೇಂಜಲ್ಲಿ ಸಿಗುತ್ತೆ, ನೂರ ಎಂಬತ್ತು ರೂಪಾಯಿ ಆ ಥರ. ಇದು ಒಂದು ನೂಡ್ ಕಲರ್ ಅಂತ ಕರಿಬೋದು. ಇದರ ಕ್ಯಾಪ್ ಬಿಚ್ಚೋಗಿದೆ. ಆಮೇಲೆ ಈ ಪಿಂಕ್ ರೆಡ್ ಯಾರಿಗೆ ಇಷ್ಟ ಆಗಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ. ಇದು ಒಂದು ಮಜಂತಾ ಪಿಂಕ್ ಅಂತಾರಲ್ಲ ಆ ಕಲರು. ಇದು ಒಂದು ತುಂಬ ಲೈಟ್ ಪಿಂಕ್, ಬೇಬಿ ಪಿಂಕ್ ಅಂತಲೂ ಕರಿಬೋದು ಆ colour. Fifty rupees sixty rupees ಏನಂದರೆ ಬೇಗ ಗಟ್ಟಿಯಾಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ದುಡ್ಡು ಜಾಸ್ತಿ ಆದ್ರೂ ಇದು ಒಂದು ಕಾಫಿ ಕಲರ್ ಅಂತ ಕರಿಬೋದು. ಅದು ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಆದ್ರೂ ಈ ಥರದ್ದು ತೊಗೊಂಡು ಈ ಥರ ಪ್ಯಾಕ್ ಮಾಡಿ ಫ್ರಿಜ್ಗೆ ಹಿಂಗೆ ಹಿಂಗೆ ಇಟ್ಬಿಟ್ರೆ ಅದು ನಾವೆಷ್ಟೇ ದಿನ ಬಿಟ್ಕೊಂಡು ಯೂಸ್ ಮಾಡಿದ್ರೂ ಅದು ಹಾಗೇ ಇರುತ್ತೆ, ಗಟ್ಟಿ ಆಗಲ್ಲ. ಸೊ ಇದಕ್ಕೆ ಬಂದರೆ ಇದು ಒಂದು, ಇದು ಮೇಲ್ಗಡೆ ಈಗ ನಾವೇನಾದರೂ ನೇಲ್ ಆರ್ಟ್ ಏನಾದರೂ ಮಾಡ್ಕೊಂಡಾಗ ಈ ಥರ ಒಂಥರ ಗ್ಲಾಸಿ ಥರ ಚುಮಿ ಚುಮಿ ಚುಮ್ಕಿ ಥರ ಕಾಣಿಸೋಕ್ಕೆ. ಆಮೇಲೆ ಈ ಥರ ಒಂದು ಟಿಪ್ ಏನು ಗೊತ್ತಾ, ನೀವು ಯಾವುದೇ ನೇಲ್ ಪಾಲಿಷ್ ಯೂಸ್ ಮಾಡಿದ್ಮೇಲೆ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಅರ್ಧಂಬರ್ಧ ಹಾಕಿ ಇಡಬೇಡಿ. ಅದು ಏನಾದರೂ ಏರೆಲ್ಲ ಒಳಗಡೆ ಹೋದರೆ ಅದು ಆಟೋಮೆಟಿಕ್ಕಾಗಿ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಕೋವಾಗ ಇದು ಏನಿರುತ್ತೆ ಕ್ಯಾಪ್ನ ನೀಟಾಗಿ ಈ ಥರ ಟೈಟ್ ಮಾಡಿ ಎನ್ರೋ ಎನ್ರೋಲ್ ಮಾಡಿ ಹಾಕಿ ಅಮ್ಕಿ ಇಟ್ಟಿರಿ. ಇದು ಒಂದು ಲ್ಯಾವೆಂಡರ್ ಕಲರ್, ಇದು ನೈಕಾದಲ್ಲಿ ತೊಗೊಂಡಿದ್ದು. ಇನ್ನೇನೋ ಖಾಲಿ ಆಗ್ತಾ ಬಂತು, ಬಟ್ ಇದು ಸುಮಾರು ಸಲ ಯೂಸ್ ಮಾಡಿದ್ದೀನಿ. ತುಂಬ ಫೇವ್ರೇಟ್ ಕೂಡ ಆಗಿತ್ತು ಒನ್ ಟೈಮಲ್ಲಿ. ಆಮೇಲೆ ಇದೊಂದು ಈ ಕಲರ್ ತೊಗೊಂಡೆ, ಬಟ್ ನಾನು ಜಾಸ್ತಿ ಯೂಸೇ ಮಾಡಲ್ಲ.
ಇದು ಸ್ವಿಸ್ ಬ್ಯೂಟಿಯಿಂದ ತೊಗೊಂಡಿರೋಂಥದ್ದು. ಇದು ಏನಂತಾರೆ ಸಿಲ್ವರ್ ಕಲರ್, ಬಟ್ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ ನನಗೆ. ತೊಗೊಂಡೆ ಹಾಕೊಳ್ಳೋಕೆ ಅಂತ ಅಂದ್ಬಿಟ್ಟು. ಬಟ್ ಇದು ಒಂದು ಬೇಬಿ ಪಿಂಕ್ ಯೆಲ್ಲೋ ಕಲರ್. ಇದು ಎರಡು ಕೋಟ್ ಇಲ್ಲ ಮೂರು ಕೋಟ್ ಹಾಕಬೇಕು. ತೊಗೊಂಡಿದ್ದೀನಿ, ಕಲರ್ ಇಷ್ಟ ಆಯಿತು ಅಂತ. But red as usual, pink, ಮತ್ತು ರೆಡ್ ಮರೂನ್, ಮತ್ತು ಪಿಂಕ್, ಮತ್ತು ರೇ ಇದು ಪಿಂಕ್, <laughs> ಬ್ಲೂ. ಆಮೇಲೆ ಅಟ್ ಪ್ರೆಸೆಂಟ್ ನಾನು ಹೇಳಿದ್ನಲ್ಲ ಈ ಕಲರ್, ಈ ಕಲರ್ ಏನೋ ನಂಗೆ ಈ ನಡುವೆ ತುಂಬ ಇಷ್ಟ ಆಗ್ತಾಯಿದೆ. ಇದು ನೈಕನಲ್ಲಿ ತೊಗೊಂಡಿದ್ದು, ಟೂ ಏಯ್ಟಿ ಅನ್ಕೋತೀನಿ ಮೇ ಬಿ. ತುಂಬ ಒಂದು ಸಿಕ್ಸ್ ಮಂತ್ಸ್ ಆಯಿತು ತೊಗೊಂಡು. ತುಂಬ ಚೆನ್ನಾಗಿ ಬಾಳಿಕೆ ಕೂಡ ಬಂದಿದೆ ನನಗೆ. ಒಂದೇ ಕೋಟ್ ಸಾಕು, ಒಂದು ಕೋಟ್ ಅಪ್ಲೈ ಮಾಡಿದ್ರೆ ಈ ಥರ ನೀಟಾಗಿ ಕಾಣುತ್ತೆ. ಇದನ್ನೆಲ್ಲ ರಿಮೂವ್ ಮಾಡಿ ಹಾಕಬೇಕು. ನಾನೇನೋ ಹಾಕ್ತೆ ಅಂತ ನೀವು ಹಾಕಬೇಡಿ, ನೇಲ್ ಪಾಲಿಷ್ ರಿಮೂವರ್ ಸಿಗುತ್ತೆ. ಇದನ್ನ ಈ ಥರ ಮಾಡಿ ಕಾಟನಲ್ಲಿ ಹಿಂಗೆ ಮಾಡಿ ಮಾಡಿದ್ರೆ ರಿಮೂವ್ ಆಗುತ್ತೆ. ಇದು ಆಲ್ರೆಡಿ ತೋರಿಸ್ದೆ. ಇದು ಒಂದು ಪಿಂಕ್ ಕಲರ್. ಎಷ್ಟಿದ್ದಾವೆ ನೋಡಿ, ಒಂದು ಒಂದೇ ಕಲರದು ಎಷ್ಟಿದೆ ನೀವೇ ನೋಡಿ. Pink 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 ಅಂದ್ಕೊಂಡು. ಇದು ಒಂದು ರೆಡ್ ಕಲರ್, ಬ್ಲಡ್ ರೆಡ್ ಅಂತಾರಲ್ಲ ಆ colour. Black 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 ಎಲ್ಲರಿಗೂ ಇಷ್ಟ. ಬ್ಲ್ಯಾಕ್ ಅಂದರೆ ಯಾರಿಗೂ ಇಷ್ಟ ಆಗಲ್ಲ. ಅದರಲ್ಲೂ ಎರಡು ಮೂರು ಇಟ್ಕೊಂಡಿರ್ತೀನಿ. ಆಮೇಲೆ ಇದೊಂದು green one, green green colour ಒಂದು. ಇದು ಲ್ಯಾವೆಂಡರ್ ಆಲ್ರೆಡಿ ತೋರಿಸ್ದೆ. ಸೊ ಇದು ಒಂದು ರೆಡ್ ಅಂದರೆ, ಬಟ್ ಆದರೆ ಜಾಸ್ತಿ ಯೂಸ್ ಮಾಡಿಲ್ಲ, ಯಾಕಂದರೆ ಇದು ಒಂದು ಎರಡು ಮೂರು ಕೋಟ್ ಅಪ್ಲೈ ಮಾಡಬೇಕು ಅಂತ ಅನ್ನಿಸ್ತು. ಸೊ ಸ್ವಲ್ಪ ಥಿಕ್ನೆಸ್ ಕಮ್ಮಿ ಅನ್ನಿಸ್ತು. ಸೊ ಹಾಗಾಗಿ ತೊಗೊಂಡೆ, ಯೂಸೇ ಮಾಡಿಲ್ಲ. ಇದು ಆಲ್ರೆಡಿ ತೋರಿಸ್ದೆ ಯೆಲ್ಲೋ ಕಲರ್. ಇದೊಂದು ಬೇಬಿ ಪಿಂಕ್ ಕಲರ್, ಇದೊಂದು silver colour, silver one colour. So ಇಷ್ಟು ಎಷ್ಟಿದೆ ಕೌಂಟ್ ಮಾಡಿ. ಎಷ್ಟು ಬಿಸಾಕಿದ್ದೀನೋ ನಿಜಕ್ಕೂ ಗೊತ್ತಿಲ್ಲ, ಓಪನಾಗಿ ಹೇಳ್ಕೊತೀನಿ. ನೋಡಿದ್ರಾ ನನ್ನ ನೇಲ್ ಪಾಲಿಷಸ್ಸು? ಇಲ್ಲಿ ನೋಡಿ, ಗಡ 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 ಎಷ್ಟು ಇಟ್ಕೊಂಡು, ಎಷ್ಟು, ಓ ಗಾಡ್, ಹೆಂಗೆ ತೋರ್ಸೋದು ಇದನ್ನೆಲ್ಲ, ಹೆಂಗೆ ಇಟ್ಕೊಂಡಿದ್ದೀನಿ ನೋಡಿ. ಈ ಥರದ್ದು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟಿದ್ದೀನಿ. ಈ ಥರದ್ದು ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ ಅಲ್ವಾ, ಹಾಗಾಗಿ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ, ಗಟ್ಟಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಇಷ್ಟು ಕಲರ್ ತೋರಿಸ್ದೆ, ನಿಮ್ಗೆ ಯಾವ ಕಲರ್ ಫೇವ್ರೇಟ್ ಆಯಿತು ಕಮೆಂಟಲ್ಲಿ ತಿಳಿಸಿ, ಕಾಯ್ತಾ ಇರ್ತೀನಿ. ಆಮೇಲೆ ಏನು ಸಿಸ್ ನೀವು, ನಾವು ಯಾವಾಗ ಕೇಳಿದ್ವಿ, ನೀವು ಯಾವಾಗ ಮಾಡ್ತಾಯಿದ್ದೀರಾ ಅಂತ ತಪ್ಪು ತಿಳ್ಕೊಬೇಡಿ. ಒಟ್ನಲ್ಲಿ ಮಾಡಿದ್ನೋ ಇಲ್ವೋ ನೀವು ಕೇಳಿದಂಥ ವೀಡಿಯೋ ಸ್ವಲ್ಪ ಲೇಟ್ ಆದರೂ ಮಾಡೇ ಮಾಡ್ತೀನಿ. ಸೊ ಈಗ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇದನ್ನೆಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ಟೇ ಟ್ಯೂನ್.
ಮಧ್ಯಾಹ್ನ ಸತೀಶ್ ಕೂಡ ಊಟಕ್ಕೆ ಬಂದರು. ಬಿಸಿ ಬಿಸಿ ಮುದ್ದೆ ಮಾಡಿ, ಬೇಳೆ ತರಕಾರಿ ಹಾಕಿ ಸಾಂಬಾರು ಮಾಡಿ, ಅವ್ರಿಗೂ ಕೂಡ ಮುದ್ದೆ, ಅವರಿಗೆ ಮುದ್ದೆ ಒಂದು ಇದ್ಬಿಟ್ರೆ ಏನೂ ಬೇಡ. ಸೊ ವಿಕ್ಕಿ ಬಬ್ಬು ಇನ್ನೂ ಬಂದಿರಲಿಲ್ಲ, ಅವ್ರು ಬರೋದು ಫೋರ್ ತರ್ಟಿ ಆಗುತ್ತೆ. ಹಾಗಾಗಿ ತ್ರೀ ಓ ಕ್ಲಾಕ್ ಹಂಗೆ ಬಿಸಿ ಬಿಸಿ ಮುದ್ದೆ ಮಾಡಿ ಊಟ ಮಾಡಿದೆ. ಅವರು ಕೂಡ ತುಂಬ ಬ್ಯುಸಿ ಇದ್ದಾರೆ, ಊಟ ಮಾಡಿ ಹೊರಡಬೇಕು ಅಂತ ಅವರು ಕೂಡ ಹೊರಟ್ಬಿಟ್ರು. ಅವರು ತುಂಬ ಬ್ಯುಸಿ ಇದ್ದ ಕಾರಣ ಒಂದು ಐದು ಹತ್ತು ನಿಮಿಷದಲ್ಲೇ ಊಟ ಮುಗಿಸಿ ಹೊರಟ್ರು. ಅಷ್ಟರಲ್ಲಿ ನಮ್ಮ ಗೋಡೌನ್ಗೆ ಅಷ್ಟು ಪಾತ್ರೆಗಳಿದ್ದಾವೆ. ಬಟ್ ಸತೀಶ್ ಮತ್ತೆ ಪಾತ್ರೆ ತೊಗೊಂಬಂದಿದ್ದಾರೆ. ಪಾತ್ರೆ, ಹೊಸ ಹೊಸ ಸ್ಟೌವ್ಸ್ ಈ ಥರದ್ದೆಲ್ಲ ತೊಗೊಂಬಂದಿದ್ದಾರೆ. ನನ್ನ ಮಕ್ಕಳಿಗೇನೋ ಒಂಥರ ಖುಷಿ, ಸ್ಕೂಲಿಂದ ಬಂದಿದ್ದೆ, ಬಟ್ಟೆನೂ ಹಾಕೊಂಡಿಲ್ಲ, ಹಾಗೆ ಬರೀ ಮೈ ಬಿಟ್ಕೊಂಡು ನಾನು ಇಳಿಸ್ತೀನಿ ನಾನು ಇಳಿಸ್ತೀನಿ ಅಂತ ಇಳ್ಸೋಕ್ಕೆ ಗೋಡನ್ಗೆ ಹೋಗಿದ್ದಾರೆ. ಎಲ್ಲ ಹೊಸ ಐಟಮ್ಸು, ರ್ಯಾಕ್ಸು ಮತ್ತು ಸೈ ಸ್ಟೈನ್ಲೆಸ್ ಸ್ಟೀಲ್ದು ಸ್ಟವ್ವು ಈ ಥರದ್ದೆಲ್ಲ, ಕಡಾಯ ಏನೇನು ಬೇಕೋ ಹಾಟ್ ಬಾಕ್ಸಸ್ ಈ ಥರದ್ದೆಲ್ಲ ನೋಡಿ ಮಾಡಿ ತೊಗೊಂಬಂದರು. ಮತ್ತು ಸಂಜೆ ಐದೂವರೆ ಆಗೇ ಹೋಯಿತು. ಅವರಿಬ್ರಿಗೂ ಹಾಲು ಕಾಯಿಸ್ಕೊಟ್ಟು ಕೂತ್ಕೊಂಡು ಬರೀ ಅಂದರೆ ಇವಳು ಡೌರಾಣಿ, ಇವಳು ಏನು ಮಾಡ್ತಾ ಇದ್ದಾಳೆ ಅಂತ ನೀವೇ ನೋಡಿ. ಕನ್ನಡ ಅಂದರೆ ಇವಳಿಗೆ ತುಂಬ ನಿದ್ದೆ ಬಂದ್ಬಿಡುತ್ತೆ. ಬರಿ ಅಂತ ಕೂರಿಸಿದ್ರೆ ಇಲ್ಲ ನಾ ಬರೀತಾ ಇದ್ದೀನಿ, ನಾ ಬರೀತಾ ಇದ್ದೀನಿ, ನಾನು ಮಲ್ಕೊಂಡಿಲ್ಲ ಅಂತಾಳೆ. ಬಟ್ ಹ್ಯಾಂಡ್ ರೈಟಿಂಗ್ ಮಾತ್ರ ತುಂಬ ಕೆಟ್ಟದಾಗಿತ್ತು. ನಾನು ಮತ್ತೆ ಎಲ್ಲ ಎರೇಸ್ ಮಾಡಿ ಎಲ್ಲ ಮತ್ತೆ ಫಸ್ಟಿಂದ ಬರೆಸ್ದೆ. ಮಮ್ಮಿ ವೀಡಿಯೋ ಮಾಡಬೇಡ, ಮಮ್ಮಿ ವೀಡಿಯೋ ಮಾಡಬೇಡ ಅಂತ ಇದ್ಲು. ನನಗೆ ಒಂದು ಟೆನ್ಷನ್ ಆದರೆ ಇವಳಿಗೆ ಒಂಥರ, ಯಾಕಂದರೆ ಒಂದೇ ಸ್ಕೂಲ್ ಆಗಿರೋದ್ರಿಂದ ಪ್ರತಿ ಸಲ ಎಕ್ಸಾಮ್ಸ್ ಆಗಲಿ ಟೆಸ್ಟ್ ಆಗಲಿ ಒಂದೇ ಸಲ ಕಂಡಕ್ಟ್ ಆಗುತ್ತೆ. ಈ ಮಕ್ಕಳಿಗೆ ಎಕ್ಸಾಮ್ಸ್ ಟೆನ್ಷನ್ಸ್ ಇರಲ್ಲ, ಅದ್ರ ಬದಲು ಪೇರೆಂಟ್ಸ್ಗೆ ಇರುತ್ತೆ. ಎಷ್ಟು ಇವತ್ತು ನನಗೆ ತಲೆ ಚಿಟ್ಟಿಡ್ಸಿದಾಳೆ ಅಂದರೆ ತುಗುಡಿಸ್ಕೊಂಡು ತುಗುಡಿಸ್ಕೊಂಡು ಎಲ್ಲ ಅಸಹ್ಯವಾಗಿ ಬರೆದಿಟ್ಟಿದ್ಲು. ನಾನು ಎಲ್ಲ ಎರೇಸ್ ಮಾಡಿಸಿ ಮತ್ತೆ ಫಸ್ಟಿಂದ ಕಂಪ್ಲೀಟ್ ಮಾಡು ಅಂತ ಹೇಳಿ ಅವಳಿಗೆ ಬರೆಸ್ದೆ.
ಟೈಮ್ ಬಂದು ಆರು, ಆರು ಕಾಲು, ಆರು ಗಂಟೆ. ಮತ್ತು ಸಂಜೆ ದೀಪ ಎಲ್ಲ ಹಚ್ಚಿ ಧೂಪ ಹಾಕಿ ಎಲ್ಲ ನೀಟಾಗಿ ಪೂಜೆ ಮಾಡಿದೆ. ಪೂಜೆ ಮಾಡಿ ಒಂದು ಐದು ಹತ್ತು ನಿಮಿಷ ಕೂತಿದ್ದು ದೇವ್ರ ಮನೆ ಹತ್ರ. ಅದು ನನ್ನ ರೆಗ್ಯುಲರ್ ರೊಟೀನ್ ಆಯಿತಾ. ಸೊ ಪ್ರಸಾದಕ್ಕೆ ಇಟ್ಟಿದ್ದಂಥ ಹಾಲನ್ನ ಕಾಸ್ದೆ. ಇವಾಗ ಸತೀಶ್ ಬಂದಿದ್ದಾರೆ, ಒಂದು ಲೋಟ ಹಾಲು ಕೊಡಬೇಕು. ಯಾಕಂದರೆ ಅವ್ರು ಮಧ್ಯಾಹ್ನ ಮುದ್ದೆ ತಿಂದು ಹೋಗಿದ್ದು ಮೂರು ಗಂಟೆಲಿ ಇವಾಗ ಮನೆಗೆ ಬಂದಿದ್ದಾರೆ. ಸೊ ಈಗ ಅವ್ರಿಗೆ ಒಂದು ಕಪ್ ಹಾಲು ಕೊಟ್ಟು ನೈಟ್ ಊಟಕ್ಕೆ ಚಪಾತಿ ಕಲಿಸ್ದೆ. ಚಪಾತಿ ನಾನು ಯೂಸ್ ಮಾಡೋದು ಅನ್ನಪೂರ್ಣ ಗೋಧಿ ಹಿಟ್ಟು, ಹಾಲು ಬರ್ತಾಯಿದ್ದೆ. ಸೊ ಚಪಾತಿ ಮಾಡಬೇಕು. ಫಸ್ಟ್ ಅವ್ರಿಗೆ ಒಂದು ಕಪ್ ಕಾಫಿ ಕೊಟ್ಬಿಡ್ತೀನಿ, ಹಾಲು ಕೊಡ್ತೀನಿ, ಕಾಫಿ ಕೊಡಲ್ಲ, ಹಾಲು ಮಾಡಿ ಕೊಡ್ತೀನಿ. ಕಾಫಿ ಟೀ ಎಲ್ಲ ಹೀಟು, ಟೀ ಕೊಡು ಅಂತಾರೆ, ಟೀಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಬಟ್ ನಾನು ಟೀ ಕಾಫಿ ಎಲ್ಲ ಕೊಡಲ್ಲ, ಬೆಳಗ್ಗೆ ಟೈಮ್ ಮಾತ್ರ ಒಂದು ಕ ಒಂದು ಕಪ್ ಕಾಫಿ ಕೊಡ್ತೀನಿ. ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು, ತುಳಸಿ ಕಟ್ಟೆಗೆಲ್ಲ ದೀಪ ಹಚ್ಚಿಟ್ಟು ಧೂಪ ಹಾಕಿ ಪೂಜೆ ಮಾಡಿದ್ದೀನಿ. ಸೊ ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಬರೆಸ್ತಾ ಇದ್ದೆ, ನಿದ್ದೆ ಮಾಡ್ತಾ ಇದ್ದಾಳೆ ಅವಳು, ಹಾಗಾಗಿ ಮುಖ ಕೈ ಕಾಲು ತೊಳ್ಕೊಂಬಂತ ಕಳಿಸಿದ್ದೆ. ಸೊ ಈಗ ಅವಳಿಗೆ ಕನ್ನಡ ಕಲಿಸ್ಬೇಕು. ಕನ್ನಡ ಅಂದರೆ ನಿದ್ದೆ ಬಂದ್ಬಿಡುತ್ತೆ ಅವಳಿಗೆ, ನಿದ್ದೆ ಪುರ್ಕಿ ಅವಳು. ಅದೇನೋ ಅಪ್ಪನ ಹತ್ರ ದುಡ್ಡಿಸ್ಕೊಂಡು ಸ್ನ್ಯಾಕ್ ಬೇರೆ ತಂದು ಇಟ್ಕೊಂಡು ಕೂತಿದ್ದಾಳೆ. ಹೀಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್.
ಅವರು ಬೇಗ ಎದ್ದಿರ್ತಾರಲ್ವ, ಹಾಗಾಗಿ ಬೇಗ ಚಪಾತಿ ಸುಟ್ಟು ತಿನ್ನಿಸಿ ಎಂಟು ಗಂಟೆಗೆ ಇಬ್ಬರೂ ಮಲಗಿಸ್ಬಿಟ್ಟೆ. ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. Thank you for watching. Next ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಸೂಪರ್ ಎಕ್ಸೈಟೆಡ್ ಕೂಲ್ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ keep supporting me, love you ಜಾಸ್ತಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Tata, bye, see you, love you ಜಾಸ್ತಿ.